ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಇಮ್ಮಾನುವೇಲನಾಗಿ ನಮ್ಮೊಂದಿಗೆ ಇರುವುದಕ್ಕಾಗಿ ಉನ್ನತ ಲೋಕದಿಂದ, ಸ್ವರ್ಗಲೋಕದಿಂದ, ಪರಲೋಕದಿಂದ ಇಳಿದು ಬಂದ ದೇವಕುಮಾರ ಯೇಸು ಕ್ರಿಸ್ತನು ನಮ್ಮೊಂದಿಗೆ ಇರಲು ಬಂದಿದ್ದಾನೆ ಪ್ರಿಯರೇ. ಆ ಆತನ ವಾಕ್ಯವನ್ನು ಆಲಿಸಲು ನಾವು ಸಿದ್ಧರಾಗೋಣ. ಆತನ ವಾಕ್ಯವು ಜೀವವು ಆತ್ಮವಾಗಿದೆ ಪ್ರಿಯರೇ. ದೇಹಕ್ಕೆ ಜೀವ, ಆತ್ಮಕ್ಕೆ ಆರೋಗ್ಯ ಪ್ರಿಯರೇ. ಹೌದು, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಪ್ರಿಯರೇ, ಆ ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಿರಿ ಎನ್ನುವ ಅಂಶ ಪ್ರಿಯರೇ. ಈ ಲೋಕಕ್ಕೆ ಅಂತ್ಯವಿದೆ ಪ್ರಿಯರೇ. ಇದನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಬೇಕಾಗಿದೆ. ಯೇಸು ಕ್ರಿಸ್ತ ನಮ್ಮನ್ನು ಸೃಷ್ಟಿಸಿದಾತ, ನಮ್ಮನ್ನು ತನ್ನ ರಕ್ತದಿಂದ ಸ್ವರ್ಗಲೋಕದಲ್ಲಿ ವಾಸಿಸಲು ಕೊಂಡುಕೊಂಡಾತ, ದೇವರಿಗೆ ಮಕ್ಕಳನ್ನಾಗಿ ಕೊಂಡುಕೊಂಡಾತ ಆ ಎರಡನೇ ಸಾರಿ ಬರಲು ಹೋಗುತ್ತಿದ್ದಾನೆ ಪ್ರಿಯರೇ. ಒಂದನೇ ಸಾರಿ ಆ ಕುರಿಮರಿಯಂತೆ ಬಂದನು, ಎಲ್ಲರ ಪಾಪಗಳನ್ನು ಹೊತ್ತುಕೊಂಡು ಆ ಪಾಪ ಪರಿಹಾರ ಮಾಡಿದನು ಪ್ರಿಯರೇ, ತನ್ನ ರಕ್ತ ಸುರಿಸಿ. ಹಾಗೂ ಮೂರನೇ ದಿನ ಪುನರುತ್ಥಾನಾಗಿ ಆ ತಂದೆಯ ಬಳಿಗೆ ಹೊರಟು ಹೋದನು, ನಮಗೋಸ್ಕರ ಸ್ಥಳ ಸಿದ್ಧ ಸಿದ್ಧ ಮಾಡಲು. ಆ ಸ್ಥಳ ಸಿದ್ಧವಾದ ನಂತರ ತನ್ನಲ್ಲಿ ವಿಶ್ವಾಸ ಇಟ್ಟ ಮಕ್ಕಳನ್ನು ಆತನೇ ದೇವರ ಬಳಿಯಿಂದ ಬಂದ ಮಾರ್ಗ, ದೇವರ ಸತ್ಯ, ದೇವರ ಜೀವ ಎಂದು ಯಾರ್ಯಾರು ವಿಶ್ವಾಸಿಸಿದರೋ ಅವರನ್ನು ಕರೆದುಕೊಂಡು ಹೋಗಲು ಬರ್ತಿದ್ದಾನೆ ಪ್ರಿಯರೇ. ಆತನಲ್ಲಿ ಯಾರು ವಿಶ್ವಾಸಿಸುವುದಿಲ್ಲವೋ ಅವರಿಗೆ ಆ ದಿನ ಬಹು ದುಃಖಕರ ಗೋಳಾಟ ಪ್ರೇರೆ, ದೊಡ್ಡ ಭಯಂಕರ ದಿನ. ಯಾರ್ಯಾರು ಸಿದ್ಧವಾದರೋ ಅವರಿಗೆ ಮಹಾ ಆನಂದದಾಯಕ ದಿನ ಪ್ರೇರೆ. ಆದುದರಿಂದ ನಾವು ಆ ಮಹಾ ಆನಂದದಾಯಕ ದಿನವನ್ನು ಎದುರು ನೋಡುತ್ತಾ, ಅಥವಾ ಈ ಲೋಕ ಅಂತ್ಯವನ್ನು ಎದುರು ನೋಡುತ್ತಾ, ಯೇಸುವಿನ ಆಗಮನವನ್ನು ಎದುರು ನೋಡುತ್ತಾ ಭಯಭಕ್ತಿಯಿಂದ ಪರಿಶುದ್ಧರಾಗಿ ನಡೆಯಿರಿ ಎನ್ನುವ ಅಂಶ ಪ್ರೇರೆ. ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಿರಿ ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ದೇವರ ಆತ್ಮ ಸಹಾಯ, ಶಕ್ತಿ, ಜ್ಞಾನ ಬೇಡಿಕೊಳ್ಳೋಣ ಪ್ರೇರೆ. ಕೇಳುವಂಥ ವಾಕ್ಯ ಭಾಗವನ್ನು ಅರ್ಥ ಮಾಡಿಕೊಳ್ಳಲು, ಅದರಂತೆ ನಡೆಯಲು ಬೇಕಾದ ಆ ಸ್ವರ್ಗದ ಶಕ್ತಿಗಾಗಿ, ಆ ಪರಿಶುದ್ಧಾತ್ಮನ ಜ್ಞಾನಕ್ಕಾಗಿ, ಅಭಿಷೇಕಕ್ಕಾಗಿ ಪ್ರಾರ್ಥಿಸೋಣ ಪ್ರಿಯರೇ. ಬುದ್ಧಿಗಾಗಿ ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಅದರಲ್ಲಿರುವ ಸಮಸ್ತ ಚರಾಚರಗಳನ್ನು, ಸಕಲ ಜೀವಿಗಳನ್ನು ಉಂಟು ಮಾಡಿದ ತಂದೆಯಾದ ದೇವರೇ, ಯೆಹೋವನೇ, ನಿಮಗೆ ಸ್ತೋತ್ರ ತಂದೆ. ದೇವಾ, ನೀವು ಈ ಲೋಕವನ್ನು ಎಷ್ಟಾಗಿ ಪ್ರೀತಿಸಿ ನಿಮ್ಮ ಏಕಮಾತ್ರ ಪುತ್ರನನ್ನೇ, ಯೇಸು ಕ್ರಿಸ್ತನನ್ನೇ, ನಿಮ್ಮ ಸ್ವರವನ್ನೇ ಮನುಷ್ಯ ಆಕಾರದಲ್ಲಿ ಕಳಿಸಿಕೊಟ್ಟಿರಿ ತಂದೆ. ಆತನಲ್ಲಿ ವಿಶ್ವಾಸವಿಡುವ ಯಾರೊಬ್ಬನು ನಾಶವಾಗದೆ, ಅಂದರೆ ನರಕಕ್ಕೆ ಹೋಗದಂತೆ, ಆ ಒಂದೇ ಜನನ, ಒಂದೇ ಮರಣ, ಒಂದೇ ನ್ಯಾಯ ತೀರ್ಪು ಅಂದರೆ ದೇಹದಲ್ಲಿ ಮಾಡಿದ ಒಳಿತು ಕೆಡುಕಿಗಾಗಿ ಅಥವಾ ನೀವು ಕಳುಹಿಸಿಕೊಟ್ಟ ಲೋಕದ ಬೆಳಕಾದ ರಕ್ಷಕನಾದ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಬಿಟ್ಟವರ ಅಥವಾ ಇಡದವರ ಮಧ್ಯೆ ತೀರ್ಪಾಗುತ್ತದೆ ತಂದೆ. ಆ ತೀರ್ಪೇನೆಂದರೆ, ಲೋಕಕ್ಕೆ ಬೆಳಕು ಬಂದಿದೆ, ಆದರೆ ಜನರು ಬೆಳಕಿಗಿಂತ ಹೆಚ್ಚಾಗಿ ಕತ್ತಲೆಯನ್ನು ಅವಲಂಬಿಸಿದರು. ಯಾಕೆಂದರೆ ಆ ಬೆಳಕಿನ ಬೆಳಗ್ಗೆ ಬಂದರೆ ಅವರ ಕೃತ್ಯಗಳು ದುಷ್ಕೃತ್ಯಗಳಾಗಿ ಕಂಡು ಬಂದವೆಂದು ಅವರು ಬೆಳಕಿನ ಬೆಳಗ್ಗೆ ಸುಳಿಯದೆ ಕತ್ತಲಲ್ಲೇ ಜೀವಿಸಲು ಇಷ್ಟಪಡುತ್ತಿದ್ದಾರೆ ಪ್ರಿಯರೇ. ಪ್ರಭುವೇ, ಆ ಕತ್ತಲು ಅವರ ಮರಣದ ನಂತರ ಕಾರ್ಗತ್ತಲೆಯಾಗಿ ಮಾರ್ಪಡುತ್ತದೆ ಎಂದು ಅವರಿಗೆ ಗೊತ್ತಿಲ್ಲ ತಂದೆ. ನಾವಾದರೂ ಆ ಬೆಳಕಿನ ಬೆಳಗ್ಗೆ ಬರುವಂತೆ ಅನುಗ್ರಹಿಸಿದ್ದೀರಿ ತಂದೆ ಯೇಸು ಕ್ರಿಸ್ತನ ಬೆಳಗ್ಗೆ. ಆ ನಾವು ಮಾಡುವುದು ದೇವರೇ ನೀವು ಮೆಚ್ಚುವುದನ್ನೇ ಎನ್ನುವಂತೆ ಆ ಸತ್ಯಸಂಧರಾಗಿ ನಡೆಯುವಂತೆ ಅನುಗ್ರಹಿಸಿದ್ದೀರಿ. ಇನ್ನೂ ಅನೇಕರು ಕತ್ತಲೆಯಲ್ಲಿದ್ದಾರೆ ತಂದೆ. ಅವರೆಲ್ಲರನ್ನು ನಿಮ್ಮ ಪ್ರಿಯ ಕುಮಾರ, ನಿಮ್ಮ ವಾಕ್ಯವಾದ ಯೇಸು ಕ್ರಿಸ್ತನ ವಿಶ್ವಾಸದ ಬಳಿಗೆ, ಸ್ವರ್ಗದ ವಾರ್ತೆಯ ಬಳಿಗೆ, ಆತನ ಜನನ ಮರಣ ಯಾತನೆ ಪುನರುತ್ಥಾನದ ಬಳಿಗೆ ಕರೆತರುವಂತೆ ನಿಮ್ಮ ವಿಶ್ವಾಸ ಎಲ್ಲರನ್ನೂ ನಿಮ್ಮ ಪರಿಶುದ್ಧ ಆತ್ಮನ ಶಕ್ತಿಯಿಂದ, ಪುನರುತ್ಥಾನ ಶಕ್ತಿಯಿಂದ, ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದ ದೇವರೇ ನಿಮ್ಮ ಆತ್ಮನ ಶಕ್ತಿಯಿಂದ ನಮ್ಮೆಲ್ಲರನ್ನು ತುಂಬಬೇಕೆಂದು, ಪರಿಪೂರ್ಣರನ್ನಾಗಿಸಬೇಕೆಂದು ವಾಕ್ಯವನ್ನು ಕೇಳಲು ಬಂದಿರುವ ನಿಮ್ಮ ಪ್ರತಿಯೊಬ್ಬ ಮಗ ಮಗಳನ್ನು ದೇವ ನಿಮ್ಮ ದೃಷ್ಟಿಯ ಇಟ್ಟು ಕಟಾಕ್ಷಿಸಬೇಕೆಂದು, ಅವರು ನಡೆಯಬೇಕಾದ ಮಾರ್ಗವನ್ನು ಬೋಧಿಸಬೇಕೆಂದು, ಹಾಗೂ ನಿಮ್ಮ ಪವಿತ್ರ ಗ್ರಂಥದಲ್ಲಿರುವ ವಾಕ್ಯಗಳನ್ನು ಅರಿತುಕೊಳ್ಳುವಂತೆ ಹಾಗೂ ನಿಮ್ಮ ಶಕ್ತಿಯನ್ನು ಅರಿತುಕೊಳ್ಳುವಂತೆ ತಪ್ಪಾದ ಮಾರ್ಗದಿಂದ ನಾವು ತೊಲಗಿ ರುಜುವಾದ ಸತ್ಯವಾದ ಸನಾತನ ಮಾರ್ಗದಲ್ಲಿ, ರಾಜ ಮಾರ್ಗದಲ್ಲಿ, ರಕ್ಷಣೆ ಮಾರ್ಗದಲ್ಲಿ, ಶಾಂತಿ ಮಾರ್ಗದಲ್ಲಿ, ದೈವ ಮಾರ್ಗದಲ್ಲಿ, ಆ ವಾಕ್ಯದ ದೇವ ವಾಕ್ಯದ ಮಾರ್ಗದಲ್ಲಿ ನಡೆಯುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸುತ್ತಾ ಬರಬೇಕೆಂದು, ಹೀಗೆ ಶಾಂತಿದಾಯಕನಾದ ದೇವರೇ ನಿಮ್ಮ ಮಕ್ಕಳ ಕಾಲ ಕೆಳಗೆ ಸೈತಾನನನ್ನು, ನಿಮ್ಮಲ್ಲಿ ವಿಶ್ವಾಸವಿಟ್ಟ ಮಕ್ಕಳ ವಿರೋಧಿಯಾದ ಸೈತಾನನನ್ನು ಶಾಂತಿದಾಯಕ ದೇವರೇ ನಿಮ್ಮ ಮಕ್ಕಳ ಕಾಲ ಕೆಳಗೆ ಹಾಕಿ ತುಳಿಸುವ ಅಧಿಕಾರ ನೀಡಬೇಕೆಂದು, ಸಕಲ ಘನಮಾನ ಮಹಿಮೆ ನೀವೇ ಹೊಂದಿಕೊಳ್ಳಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಸರ್ವಶಕ್ತನೇ, ಜೀವಸ್ವರೂಪನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. ಹೌದು ಪ್ರಿಯರೇ, ನಮ್ಮ ದೇವರು ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂದು ನಂಬುವುದಾದರೆ ದೇವರ ಮಹಿಮೆಯ ದೊಡ್ಡ ಕಾರ್ಯವನ್ನು ನೋಡುತ್ತೇವೆ ಪ್ರಿಯರೇ. ವಿಶ್ವಾಸ ಮಾತ್ರ ಇರಲಿ. ಹೌದು ಪ್ರಿಯರೇ, ವಿಶ್ವಾಸ ಇಲ್ಲದೆ ದೇವರಿಗೆ ಮೆಚ್ಚುಗೆ ಆಗಲು ಸಾಧ್ಯವಿಲ್ಲ. ನಾವು ದೇವರಲ್ಲಿ ಆ ಬಳಿಗೆ ಬರುವವರು ದೇವರಿದ್ದಾನೆ ಅಂತ ನಂಬಬೇಕು ಹಾಗೂ ಆತನನ್ನು ನಂಬುವವರಿಗೆ ತಕ್ಕ ಪ್ರತಿಫಲ ಆತನು ಕೊಡುತ್ತಾನೆ ಎಂದು ನಂಬಬೇಕು ಪ್ರಿಯರೇ. ಈ ದಿನ ನಾವು ನಂಬಿಕೆಯ ವಾಕ್ಯವನ್ನು ನೋಡುವುದಾದರೆ ಪ್ರಿಯರೇ, ಆ ಅಂಶ ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಿರಿ ಎನ್ನುವ ಬೋಧನೆ ಪ್ರಿಯರೇ.
ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಬೇಕು ಪ್ರೇರೆ. ಹೌದು, ಈ ಲೋಕಕ್ಕೆ ಪ್ರಾರಂಭ ಇದೆ. ಎರಡು ಸಾವಿರ ವರ್ಷಗಳ ಕೆಳಗೆ ಅಥವಾ ಆರು ಸಾವಿರ ವರ್ಷಗಳ ಕೆಳಗೆ ದೇವರು ಇದಕ್ಕೆ ಭೂಮಿಗೆ ಅಸ್ತಿವಾರ ಹಾಕಿದ್ದನು ಪ್ರೇರೆ. ಹಾಗೂ ಮೊದಲಿನ ಜನಾಂಗ ನಲವತ್ತು ದಿನ ಹಗಲು ರಾತ್ರಿ ಮಳೆಯ ಮೂಲಕ ಆ ಪಾಪಿಷ್ಟ ಜನಾಂಗವನ್ನು ಸಂಹಾರ ಮಾಡಿದ ದೇವರು, ನಾಶ ಮಾಡಿದ ನಲವತ್ತು ದಿನ ಹಗಲು ರಾತ್ರಿ ಮಳೆ ಸುರಿಸುವ ಮೂಲಕ. ಅದರಲ್ಲಿ ಒಬ್ಬ ಮನುಷ್ಯನಿಗೆ ಮಾತ್ರ ದೇವರ ದಯೆ ತೋರಿಸಿದ ನೋಹ ಎಂಬ ಮನುಷ್ಯ, ಆತನು ದೇವರ ದೃಷ್ಟಿಯಲ್ಲಿ ನೀತಿವಂತನಾಗಿ ಕಂಡು ಬಂದ. ಅವರ ಕುಟುಂಬ ಆತ ಸೇರಿ ಎಂಟು ಜನ ಮಾತ್ರ, ಮೂರು ಜನ ಗಂಡು ಮಕ್ಕಳು, ಸೊಸೆಯರು ಮೂವರು, ಆತ ನೋವ, ನೋವನ ಹೆಂಡತಿ, ಎಂಟು ಜನ ಮಾತ್ರ ರಕ್ಷಣೆ ಹೊಂದಿದ್ರು ಪ್ರೇರೆ. ಈಗ ನರಪುತ್ರನು ಅಂದರೆ ದೇವಕುಮಾರ ಯೇಸು ಕ್ರಿಸ್ತನು ಆ ದೇವರ ಮಹಿಮೆಯೊಂದಿಗೆ, ದೇವರ ಸಮಸ್ತ ದೂತರೊಂದಿಗೆ ಬೆಂಕಿಯೊಡನೆ ಪ್ರತ್ಯಕ್ಷ ಆಗಲಿದ್ದಾನೆ ಪ್ರೇರೆ. ಹೌದು, ದೇವರ ತುತೂರಿ ಊದಲಾಗುತ್ತದೆ ಪ್ರಧಾನ ದೇವದೂತನ ಮುಖಾಂತರ. ಯೇಸು ಕ್ರಿಸ್ತನು ಮಧ್ಯ ಆಕಾಶದಲ್ಲಿ ಪ್ರತ್ಯಕ್ಷ ಆಗುತ್ತಾನೆ ಪ್ರೇರೆ. ಯೇಸು ಹೇಳಿದ್ದಾನೆ, ಆತನ ಮುಂದೆ ನರಪುತ್ರನು ಈ ಲೋಕದಲ್ಲಿ ಎರಡನೇ ಸಾರಿ ಬರುವಾಗ ಆತನ ಮುಂದೆ ನಿಲ್ಲುವುದಕ್ಕೆ ಯಾರು ಸಮರ್ಥರು ಎಂದಿದ್ದಾನೆ ಪ್ರೇರೆ. ವಿಶ್ವಾಸ ಇರುವುದನ್ನು ಕಾಣುವನು ಎಂದು ಪ್ರಶ್ನಿಸಿದ್ದಾನೆ. ನಾವೆಲ್ಲರೂ ಯೇಸುವಿನ ವಿಶ್ವಾಸವನ್ನು ಪ್ರೇರೆ, ವಿಶ್ವಾಸಕ್ಕೆ ತಕ್ಕ ಕಾರ್ಯಗಳನ್ನು ಮಾಡಿ ಆ ಪ್ರಭುವಿನ ಆ ರಾಜ್ಯಕ್ಕೆ ಸಿದ್ಧರಾಗೋಣ. ನಾವೇ ಪ್ರಭುವಿನ ಬಳಿಗೆ ಹೋದರೂ, ಪ್ರಭುವಿ ನಮ್ಮ ಬಳಿಗೆ ಬಂದರೂ ನಾವು ಸಿದ್ಧತೆ ಮಾಡಿಕೊಳ್ಳೋದು ಅವಶ್ಯ ಪ್ರೇರೆ. ಆ ಸ್ನಾನಿಕ ಯೋಹಾನ ಹೇಳುತ್ತಾನೆ, ತನ್ನ ಬಳಿಗೆ ಆ ಸ್ನಾನ ಮಾಡಿಸಿಕೊಳ್ಳಲು ಬರುತ್ತಿರುವವರನ್ನು ನೋಡಿ, ಅಂದರೆ ಯೇಸು ಕ್ರಿಸ್ತನು ಇನ್ನೂ ಬರುವುದಕ್ಕೆ, ಅಂದರೆ ಯೇಸು ಕ್ರಿಸ್ತನು ಅಂದರೆ ಯೇಸು ಪ್ರಭು ತನ್ನ ಉದ್ಯೋಗ ಅಂದರೆ ಸ್ವರ್ಗದ ವಾರ್ತೆ, ರಕ್ಷಣಾ ವಾರ್ತೆ, ಮಾನವ ಪಾಪ ಪರಿಹಾರದ ವಾರ್ತೆ ಸಾರುವ ಮೊದಲು ಯೇಸುವಿನ ಬಳಿಗೆ ಆ ಆ ಸ್ನಾನಿಕ ಯೋಹಾನನ ಬಳಿಗೆ ಅನೇಕರು ಸ್ನಾನ ಮಾಡಿಸಿಕೊಳ್ಳಲು ಬರುತ್ತಿರ್ತಾರೆ. ಯೇಸುವಿಗೆ ಸ್ನಾನ ಮಾಡಿಸಲು ಆತನನ್ನು ದೇವರು ಹುಟ್ಟಿಸಿರುತ್ತಾನೆ. ಸ್ನಾನಿಕ ಯೋಹಾನನನ್ನು ಅವರ ಬಂಧು ಆದ ಯೇಸುವಿನ ಬಂಧು ಅಂದರೆ ಯೇಸುವಿನ ತಾಯಿಯ ಆ ಬಂಧು ಎಲಿಜಬೆತ್ ಆಕೆಯಲ್ಲಿ ಹುಟ್ಟಿಸಿರ್ತಾನೆ. ಯೇಸುವಿಗೆ ಮೊದಲು ಆರು ತಿಂಗಳ ದೊಡ್ಡಾತ ಯೋಹಾನ, ಅದು ಪ್ರೇರೆ ಸ್ನಾನಿಕ ಯೋಹಾನ. ಆತನ ಬಳಿಗೆ ಸ್ನಾನ ಮಾಡಿಕೊಳ್ಳಲು ಅನೇಕರು ಬರುತ್ತಿರ್ತಾರೆ. ಆತನು ಪಾಪ ಪರಿಹಾರಕ್ಕಾಗಿ ಅಥವಾ ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಮನ ಪರಿವರ್ತನೆಗಾಗಿ ಚಿಹ್ನೆಗಾಗಿ ದೀಕ್ಷಾ ಸ್ನಾನ ಮಾಡಿಸಿರುತ್ತಾನೆ ನೀರಿನಿಂದ ಅಥವಾ ಹೊಳೆಗಳಲ್ಲಿ ಅಥವಾ ನದಿಯಲ್ಲಿ. ನನ್ನ ಹಿಂದೆ ಬರುತ್ತಾನೆ ಒಬ್ಬಾತ, ಆತನು ಕೆರದ ಬಾರನ್ನು ಹೊತ್ತುಕೊಳ್ಳಲು ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮದಲ್ಲಿಯೂ ಪರಿಶುದ್ಧಾತ್ಮನಲ್ಲಿಯೂ ಬೆಂಕಿಯಲ್ಲಿಯೂ ನಿಮಗೆ ಸ್ನಾನ ಮಾಡಿಸುತ್ತಾನೆ. ನಾನು ನೀರಿನಿಂದ ಮಾತ್ರ ಸ್ನಾನ ಮಾಡಿಸುತ್ತಾನೆ. ಆತನ ಕಡೆಗೆ ನೀವು ತಿರುಗಬೇಕೆಂದು ಸ್ನಾನ ಮಾಡಿಸುತ್ತಿದ್ದೇನೆ ಅಷ್ಟೇ ಎಂದು ಹೇಳ್ತಾನೆ ಪ್ರೇರೆ. ಆತನು ಹೇಳ್ತಾನೆ ಬರುತ್ತಿರುವವರಿಗೆ, ನೀವು ಎಲೆ ಸರ್ಪಜಾತಿಯವರೇ, ಬರಲಿರುವ ದೇವರ ಕೋಪದಿಂದ ತಪ್ಪಿಸಿಕೊಳ್ಳಲು ನಿಮಗೆ ತಿಳಿಯಪಡಿಸಿದವರು ಯಾರು?
ಹೌದು ಪ್ರಿಯರೇ, ಯೇಸು ಕ್ರಿಸ್ತನನ್ನು ದೇವರು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ಎಷ್ಟೋ ಹೆಚ್ಚಾಗಿ ಲೋಕವನ್ನು ಪ್ರೀತಿಸಿ, ಅಂದರೆ ಈ ಲೋಕದಲ್ಲಿರುವ ಜನ, ಕುಲ ಕುಲ ಭಾಷೆಯವರನ್ನು, ಮಕ್ಕಳನ್ನು ಪ್ರೀತಿಸಿ, ಪ್ರಾಣಿ ಪಕ್ಷಿಗಳನ್ನು ಅಲ್ಲ ಪ್ರಿಯರೇ, ಮನುಷ್ಯರನ್ನು. ಯಾಕಂದರೆ ಮನುಷ್ಯರು ದೇವರ ರೂಪದಲ್ಲಿದ್ದಾರೆ. ಆ ಆದಿಕಾಲದಲ್ಲಿ ದೇವರು ಮಣ್ಣಿನಿಂದ ಮನುಷ್ಯನನ್ನು ಮಾಡಿದ ಪ್ರಿಯರೇ. ಮಣ್ಣನ್ನು ತೆಗೆದು ತನ್ನ ರೂಪವನ್ನು ಕೊಟ್ಟು, ತನ್ನ ಮುಖ ಲಕ್ಷಣ ಕೊಟ್ಟು, ತನ್ನ ಶರೀರದಂತೆ ಆ ನಮ್ಮನ್ನು ತಯಾರಿಸಿದ್ದಾನೆ ಪ್ರಿಯರೇ. ದೇವರಂತೆ ನಮ್ಮ ಮುಖಭಾವ, ನಮ್ಮ ಕೈಕಾಲುಗಳು ಅಥವಾ ಎಲ್ಲ ದೇವರ ರೂಪದಲ್ಲಿದ್ದೇವೆ ಪ್ರಿಯರೇ ನಾವು. ಹೌದು, ಅದರಲ್ಲಿ ಜೀವಶ್ವಾಸ ಊದಿದನು, ಆಗ ಬದುಕುವ ಪ್ರಾಣಿಯಾದನು. ಮೊದಲನೇ ಮನುಷ್ಯ ಆದಾಮ. ಆದಾಮ ಎಂದರೆ ಮಣ್ಣಿನಿಂದ ಮಾಡಲ್ಪಟ್ಟವನು. ಹೌದು ಪ್ರಿಯರೇ, ಆತನು ದೇವರ ಮಗನೆಂದು ಆತನಿಗೆ ಹೆಸರಾಯಿತು ಪ್ರಿಯರೇ. ಆದರೆ ಯೇಸು ಆತ ದೇವರ ಆಜ್ಞೆ ಮೀರಿದ. ಹೌದು ಪ್ರಿಯರೇ, ತನ್ನ ತನಗೋಸ್ಕರ ಸಹಾಯಕಳನ್ನಾಗಿ ಮಾಡಿದ ಆ ಒಬ್ಬಾಕೆ ಅವ್ವ. ಆದಿಕಾಂಡದಲ್ಲಿ ಪ್ರಿಯ ನೋಡುತ್ತೇವೆ, ಒಂದನೇ ಅಧ್ಯಾಯ ಎರಡನೇ ಅಧ್ಯಾಯದಲ್ಲಿ ಮನುಷ್ಯನು ಆ ಪ್ರಾಣಿ ಪಕ್ಷಿಗಳಿಗೆ ಹೆಸರಿಡ್ತಾನೆ ಪ್ರಿಯರೇ. ಆತ ಇಟ್ಟಿದ್ದೇ ಹೆಸರಾಯಿತು. ಮೊದಲನೇ ಮನುಷ್ಯ ನಮ್ಮ ತಾತ ಮುತ್ತಾತ ಪ್ರಿಯರೇ. ಎಲ್ಲ ಮನುಷ್ಯರು ಆದಾಮನಿಂದ ಬಂದಿದ್ದಾರೆ, ಯಾವ ಕುಲ ಭಾಷೆಯವರಾಗಿರ್ಬೋದು ಇಡೀ ಜಗತ್ತಿನಲ್ಲಿ. ಹೀಗೆ ಆತನನ್ನು ಆತನು ಒಂಟಿಯಾಗಿರೋದು ಒಳ್ಳೆಯ ಒಳ್ಳೆಯದಲ್ಲ ಎಂದು ದೇವರು ಆತನ ಗಾಢ ನಿದ್ರೆಗೆ ಬರಮಾಡಿ ಆತನಿಗೆ ಆತನ ಪೊಕ್ಕೆ ಎಲುಬಿನಿಂದ ತೆಗೆದು ಸ್ತ್ರೀಯನ್ನಾಗಿ ಮಾಡ್ತಾನೆ ಪ್ರಿಯರೇ. ಆ ನಂತರ ಆತನನ್ನು ಎಚ್ಚರಿಸಿ ಆತನ ಬಳಿಗೆ ಆ ಸ್ತ್ರೀಯನ್ನು ಕಳಿಸುತ್ತಾನೆ. ಆಗ ಆ ಸ್ತ್ರೀಗೆ ಕೂಡ ಆತ ಹೆಸರಿಡುತ್ತಾನೆ ಹವ್ವ ಎಂದು. ನರನಿಂದ ಬಂದ ಕಾರಣ ನಾರಿ ಎನಿಸಿಕೊಳ್ಳುವಳು ಎಂದು. ಹೌದು ಪ್ರಿಯರೇ, ಅವರಿಬ್ಬರ ಇಂದ ಬಂದಿದ್ದೇ ಇಡೀ ವಿಶ್ವದಲ್ಲಿ ತುಂಬಿರುವ ಸ್ತ್ರೀ ಪುರುಷರ ಕುಲ ಪ್ರೇರೆ ಇವತ್ತು. ಹೌದು, ಎಲ್ಲರೂ ಒಂದೇ ಮೂಲದಿಂದ ಬಂದವರು ಪ್ರೇರೆ, ಎಲ್ಲರೂ ಒಂದೇ ಕುಟುಂಬದವರು ದೈವ ದೃಷ್ಟಿಯಲ್ಲಿ. ಹೌದು, ಬನ್ನಿ ಪ್ರಿಯ, ನಾವು ನಿಜವಾದ ನಮ್ಮ ಅಂಶಕ್ಕೆ ಪ್ರವೇಶಿಸೋಣ. ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಿರಿ ಎಂಬ ಬೋಧನೆ. ನಾವು ಪೇತ್ರನ ಬರೆದ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೊಂದರಿಂದ ಹದಿನೆಂಟನೇ ವಾಕ್ಯದವರೆಗೆ ನೋಡಿಕೊಳ್ಳೋಣ ಪ್ರೇರೆ. Second Peter chapter three verse eleven to eighteenth word. ಇಲ್ಲಿ ಓದುವುದಾದರೆ, ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ, ಅದು ಪ್ರೇರೆ, ನಾನು ಹೇಳಿದ್ನಲ್ಲ, ನಲವತ್ತು ದಿವಸ ಹಗಲು ರಾತ್ರಿ ಮಳೆ ಬಂದು ಆ ಪಾಪ ಮಾಡುತ್ತಿದ್ದ ಹಳೆಯ ಜನಾಂಗವನ್ನು ನಾಶ ಮಾಡಿದ ಎಂಟು ಜನರು ಮಾತ್ರ ಉಳಿದರು. ಈಗ ಬೆಂಕಿಯಿಂದ ನಾಶನ ಆಗುತ್ತಿದೆ ಎನ್ನುವುದು ಕುರಿತು ನಾವು ಧ್ಯಾನಿಸಲು ಹೊರಟಿದ್ದೇವೆ ಪ್ರಿಯರೇ. ಈಗ ಕೂಡ ಉಳಿಸುವುದಿಲ್ಲ ದೇವರು. ಈಗ ಕೂಡ ಯೇಸು ಕ್ರಿಸ್ತನು ಬರುವಾಗ ಜನರು ತಿನ್ನುತ್ತಾ ಕುಡಿಯುತ್ತಾ, ಮನೆ ಕಟ್ಟಿಕೊಳ್ಳುತ್ತಾ, ಬಿತ್ತುತ್ತಾ ಕೊಯ್ಯುತ್ತಾ, ಕೊಳ್ಳುತ್ತಾ ಮಾರುತ್ತಾ, ಮದುವೆ ಮಾಡಿಕೊಳ್ಳುತ್ತಾ ಮಾ ಮದುವೆ ಮಾಡಿಕೊಳ್ಳುತ್ತಾ ಇದು ಇದೇ ಇರ್ತಾರೆ ಪ್ರೇರೆ, ಬ್ಯುಸಿ ಇರ್ತಾರೆ ಲೋಕ ವಿಷಯಗಳಲ್ಲಿ. ಆವಾಗ ಕೂಡ ಹಗಲು ರಾತ್ರಿ ನಲವತ್ತು ದಿನ ಮಳೆ ಬಂತು ನೀತಿವಂತ ನೋವನ ಕಾಲದಲ್ಲಿ ಕೂಡ ಎಂಟು ಜನ ರಕ್ಷಣೆ ಹೊಂದಿದ್ದರು. ನೋವನ ಕಾಲದಲ್ಲಿ ಇದ್ದಂತೆ ಇರುತ್ತದೆ ಎಂದು ಹೇಳ್ತಿದ್ದಾನೆ. ಈಗ ಯೇಸು ಕ್ರಿಸ್ತನ ಬರುವ ಕಾಲದಲ್ಲಿ ಕೂಡ ಆತ ಯಾವಾಗ ಬರ್ತಾನಂತ ಹೇಳಿಲ್ಲ ಪ್ರಿಯರೇ. ಕಳ್ಳನು ಬರುವಂತೆ ಬರುತ್ತದೆ ಆ ದಿನ, ಆದ್ದರಿಂದ ಸಿದ್ಧರಾಗಿರ್ರಿ ಎಂದು ಹೇಳಿದ್ದಾನೆ ಪ್ರಿಯರೇ. ಅದು ಬೆಳಗ್ಗೆ ಮುಂಜಾನೆ ಕೋಳಿ ಕೂಗುವಾಗಲಾಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು, ಮಧ್ಯರಾತ್ರಿ ಆಗಿರ್ಬೋದು, ಎಲ್ಲ ಸಮಯಗಳಲ್ಲಿ ಜಾಗೃತರಾಗಿರಿ. ಅಂದರೆ ವಿಶ್ವಾಸದಲ್ಲಿ ಇರ್ರಿ, ಪರಿಶುದ್ಧತೆಯಲ್ಲಿ ಇರ್ರಿ, ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧತೆಯಲ್ಲಿ ನಡೆಯಿರಿ, ಕಡೆಯವರೆಗೆ ವಿಶ್ವಾಸವನ್ನು ಕಾಪಾಡಿಕೊಳ್ಳಿರಿ ಎಂದು ಅರ್ಥ ಪ್ರೇರೆ. ಹೀಗೆ ನಾವು ಇವೆಲ್ಲವುಗಳು ವಾಕ್ಯ ಓದೋಣ ಪ್ರೇರೆ. ಪೇತ್ರನ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಿಂದ ಹದಿನೆಂಟರವರೆಗೆ. ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ ನೀವು ದೇವರ ದಿನದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಹಾರೈಸುತ್ತಾ ಎಷ್ಟೋ ಪರಿಶುದ್ಧವಾದ ನಡವಳಿಕೆಯು ಭಕ್ತಿಯು ಉಳ್ಳವರಾಗಿರಬೇಕಲ್ಲ. ಆ ದಿನದಲ್ಲಿ ಆಕಾಶ ಮಂಡಲವು ಬೆಂಕಿ ಹತ್ತಿ ಲಯವಾಗಿ ಹೋಗುವುದು. ಯೇಸು ಕ್ರಿಸ್ತನ ಆಗಮಿಸುವಾಗ ಪ್ರೇಯರ್ ಆ ಸೂರ್ಯ ಚಂದ್ರ ನಕ್ಷತ್ರಗಳು ಉರಿದು ಕರಗಿ ಹೋಗುವವು. ಸೂರ್ಯಚಂದ್ರಗಳು ನಕ್ಷತ್ರಗಳು ಕರಗಿ ಉದುರಿ ಉರಿದು ಕರಗಿ ಹೋಗುವವು ಪ್ರೇಯರ್. ಆದರೆ ನಾವು ದೇವರ ವಾಗ್ದಾನವನ್ನು ನಂಬಿ ನೂತನ ಆಕಾಶ ಮಂಡಲವನ್ನು ನೂತನ ಭೂಮಂಡಲವನ್ನು ಎದುರು ನೋಡುತ್ತಾ ಇದ್ದೇವೆ. ಅವುಗಳಲ್ಲಿ ನೀತಿಯು ವಾಸವಾಗಿರುವುದು. ಆದ ಕಾರಣ ಪ್ರಿಯರೇ, ನೀವು ಇವುಗಳನ್ನು ಎದುರು ನೋಡುವವರಾಗಿರುವುದರಿಂದ ಶಾಂತರಾಗಿದ್ದು ಆತನ ಎದುರಿನಲ್ಲಿ ನಿರ್ಮಲರಾಗಿಯೂ ನಿರ್ದೋಷಿಗಳಾಗಿಯೂ ಕಾಣಿಸುವುದಕ್ಕೆ ಪ್ರಯಾಸಪಡಿರಿ. ನಮ್ಮ ಕರ್ತನ ದೀರ್ಘಶಾಂತಿಯು ನಮ್ಮ ರಕ್ಷಣಾರ್ಥವಾಗಿ ಅದೇ ಎಂದು ಎಣಿಸಿಕೊಳ್ಳಿರಿ. ಇದೇ ಅಭಿಪ್ರಾಯಕ್ಕೆ ಸರಿಯಾಗಿ ನಮ್ಮ ಪ್ರಿಯ ಸಹೋದರನಾದ ಪೌಲನು ಸಹ ತನಗೆ ಅನುಗ್ರಹಿಸಿರುವ ಜ್ಞಾನದ ಪ್ರಕಾರ ನಿಮಗೆ ಬರೆದನು. ಅವನು ತನ್ನ ಎಲ್ಲ ಪತ್ರಿಕೆಗಳಲ್ಲಿಯೂ ಈ ವಿಷಯಗಳನ್ನು ಕುರಿತು ಬರೆಯುವಾಗ ಹೀಗೆ ಬೋಧಿಸಿದ್ದಾನೆ. ಆ ಪತ್ರಿಕೆಗಳಲ್ಲಿರುವ ಕೆಲವು ಮಾತುಗಳು ತಿಳಿಯುವುದಕ್ಕೆ ಕಷ್ಟವಾಗಿವೆ. ವಿದ್ಯಾಹೀನರು, ಚಪಲಚಿತ್ತರು ಹೇಗೆ ನಮಗಿರುವ ಮಿಕ್ಕಾದ ಗ್ರಂಥಗಳಿಗೆ ತಪ್ಪಾದ ಅರ್ಥ ಮಾಡಿಕೊಂಡಿದ್ದಾರೋ ಹಾಗೆಯೇ ಇವುಗಳಿಗೂ ತಪ್ಪಾದ ಅರ್ಥ ಮಾಡಿಕೊಂಡು ತಮಗೆ ನಾಶವನ್ನುಂಟು ಮಾಡಿಕೊಳ್ಳುತ್ತಾರೆ.
ಆದ ಕಾರಣ ಪ್ರಿಯರೇ, ಈ ಸಂಗತಿಗಳು ನೀವು ಮುಂದಾಗಿ ತಿಳಿದುಕೊಂಡಿರುವುದರಿಂದ ಅಧರ್ಮಿಗಳ ಭ್ರಾಂತಿಯ ಸೆಳವಿಗೆ ಸಿಕ್ಕಿಕೊಂಡು ನಿಮ್ಮ ಸ್ಥಿರ ಮನಸ್ಸನ್ನು ಬಿಟ್ಟು ಭ್ರಷ್ಟರಾಗದಂತೆ ಎಚ್ಚರಿಕೆಯಾಗಿರಿ. ನೀವು ಕೃಪೆಯಲ್ಲಿಯೂ ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನದಲ್ಲಿಯೂ ಅಭಿವೃದ್ಧಿಯನ್ನು ಹೊಂದುತ್ತಾ ಇರಿ. ಆತನಿಗೆ ಈಗಲೂ ಸದಾಕಾಲವೂ ಸ್ತೋತ್ರ. ಆಮೇನ್. ಹೌದು ಪ್ರಿಯರೇ, ಯೇಸುವಿಗೆ ಮಾತ್ರ ಸದಾಕಾಲ ಸ್ತೋತ್ರ ಉಂಟಾಗುತ್ತದೆ ಪ್ರಿಯರೇ. ಹೌದು, ಆತನು ಮಾತ್ರ ಸ್ತೋತ್ರಕ್ಕೆ ಪಾತ್ರನಾಗಿದ್ದಾನೆ ಪ್ರಿಯರೇ. ನಮ್ಮ ತುಟಿಯಲ್ಲಿ ಯಾವಾಗಲೂ ಆತನ ಸ್ತೋತ್ರ ಇರಬೇಕು ಪ್ರಿಯರೇ. ಸ್ತುತಿಸುವನು ಇಮ್ಮಡಿ ಪ್ರಾರ್ಥಿಸಿದಂತೆ. ಹೌದು, ದೇವರನ್ನು ಕೊಂಡಾಡುವುದು, ಆತನ ಮಾರ್ಗ ಮಾಡಿದ ಕಾರ್ಯಗಳನ್ನು, ಆ ಬೆಳಕಿನ ಕಾರ್ಯಗಳನ್ನು ನಾವು ತಿಳಿದು ಅನೇಕರಿಗೆ ಸಾರುವುದು ಒಳ್ಳೆಯದು ಪ್ರಿಯರೇ. ಅದು ಜ್ಞಾನ ಉಂಟು ಮಾಡುತ್ತದೆ. ದೇವರಲ್ಲಿ ನಾವು ಅಭಿವೃದ್ಧಿಯಾಗುತ್ತೇವೆ, ದೇವರ ಪ್ರೀತಿಯಲ್ಲಿ. ಹೀಗೆ ಲೋಕಾಂತ್ಯವನ್ನು ಎದುರು ನೋಡುತ್ತಾ ನಾವು ಪರಿಶುದ್ಧರಾಗಿ ನಡೆಯುವಿರಿ ಎಂಬ ವಾಕ್ಯ ಭಾಗವನ್ನು ಕೆಲವು ನೋಡಿಕೊಂಡೆವು ಪ್ರಿಯರೇ. ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ ಯಾವ ಪ್ರಿಯರೇ, ಆಕಾಶ ಮಂಡಲ ಅಂದರೆ ಮೂರನೇ ಅಧ್ಯಾಯ ಪ್ರಾರಂಭ ಭಾಗದಿಂದ ಆ ಕೆಲವು ವಾಕ್ಯಗಳು ಹೇಳಿದ್ದಾನೆ ಪೇತ್ರನು. ಅವೆಲ್ಲ ದೇವರ ದಿನ ಅಂದರೆ ಯೇಸು ಆಗಮಿಸುವಾಗ ಆ ದಿನದ ಆಕಾಶ ಮಂಡಲವು ಮಹಾಘೋಷದಿಂದ ಇಲ್ಲದೆ ಲಯವಾಗಿ ಹೋಗುವುದು, ಸೂರ್ಯಚಂದ್ರ ನಕ್ಷತ್ರಗಳು ಲಯವಾಗಿ ಉದುರಿ ಅಥವಾ ಉರಿದು ಲಯವಾಗಿ ಹೋಗುವವು, ಭೂಮಿ ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುವವು ಎಂದು ಪೇತ್ರನು ಬರೆದಿದ್ದಾನೆ ಪ್ರಿಯರೇ. ಹೀಗೆ ಇವೆಲ್ಲವುಗಳು ಲಯವಾಗಿ ಹೋಗುವುದರಿಂದ ಇವೆಲ್ಲ ಶಾಶ್ವತ ಇರೋದಿಲ್ಲ ಪ್ರಿಯರೇ. ನಾವು ಹೋಗ್ಬೋದು, ನಮ್ಮ ಆಯುಷ್ಯ ಮುಗಿದಾಗ ನಮ್ಮ ಹಿಂದಿನ ಚಿಕ್ಕವರು ಮತ್ತೆ ಬರ್ತಾರೆ, ಅವರು ಆಕಾಶ ಸೂರ್ಯ ಚಂದ್ರ ನಕ್ಷ ನಕ್ಷತ್ರ ಅವರಿಗೆ ಸೇವೆ ಮಾಡುತ್ತೇವೆ. ಆದರೆ ಅವೆಲ್ಲವುಗಳು ಒಂದಿನ ಮುಕ್ತಾಯ ಆಗುತ್ತವೆ ಪ್ರಿಯರೇ. ಅದರಲ್ಲಿ ಭೂಮಿ ಇದರಲ್ಲಿರುವುದೆಲ್ಲವೂ ಸುಟ್ಟು ಹೋಗುತ್ತವೆ. ಆದರೆ ನಾವು ಲೋಕಾಂತ್ಯವನ್ನು ಎದುರು ನೋಡುತ್ತಾ, ಅಂದರೆ ಲೋಕಾಂತ್ಯ ಅಂದರೆ ಬರೀ ಆಕಾಶ ಭೂಮಿ ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುವುದಾಗಲಿ, ಸೂರ್ಯಚಂದ್ರ ಲಯವಾಗಿ ಹೋಗುವುದಾಗಲಿ, ನಕ್ಷತ್ರಗಳು ಭೂಮಿಗೆ ಬೀಳುವುದಾಗಲಿ, ಇದು ಮಾತ್ರ ಅಲ್ಲ ಪ್ರಿಯರೇ. ಯೇಸು ಕ್ರಿಸ್ತನು ಆಗಮಿಸುತ್ತಾನೆ, ಅದು ಲೋಕಾಂತ್ಯ. ಆ ನಂತರ ಇವು ನಡೆಯುತ್ತವೆ. ಹೌದು ಪ್ರಿಯರೇ, ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ ನೀವು ದೇವರ ದಿನದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ, ಹೌದು ಪ್ರಿಯ, ಇವೆಲ್ಲ ಲಯವಾಗಿ ಹೋಗುತ್ತವೆ. ಇವುಗಳ ಕಡೆಗೆ ನಾವು ಲಕ್ಷ್ಯ ಕೊಡಬಾರದು. ಸೈಂಟಿಸ್ಟ್ ಅವರು ಆಕಾಶದಲ್ಲಿ ಇದು ಕಂಡುಕೊಂಡಿದ್ದೇನೆ, ಚಂದ್ರಗ್ರಹಣ ಸೂರ್ಯಗ್ರಹಣ ಇವೆಲ್ಲ ಅವಶ್ಯಕತೆ ಇಲ್ಲ ಪ್ರಿಯರೇ. ಅವೆಲ್ಲ ಲಯವಾಗಿ ಹೋಗುತ್ತವೆ. ಲಯವಾಗದ ರಾಜ್ಯದ ಕಡೆಗೆ, ಲಯವಾಗದ ಸ್ವರ್ಗದ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗಲು ಈ ಲೋಕದ ಸೃಷ್ಟಿಕರ್ತ ಒಂದನೇ ಸಾರಿ ಬಂದಿದ್ದಾನೆ ಪ್ರಿಯ. ಅರ್ಥ ಮಾಡಿಕೊಂಡಿಲ್ಲ ಈ ಲೋಕ, ಅರ್ಥ ಮಾಡಿಕೊಂಡವರನ್ನು ಕರೆದುಕೊಂಡು ಹೋಗಲು ಬರುತ್ತಿದ್ದಾನೆ. ಹೌದು ಪ್ರಿಯರೇ. ಆದುದರಿಂದ ಆ ದಿನದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಆರೈಸುತ್ತಾ ಎಷ್ಟೋ ಪರಿಶುದ್ಧರಾಗಿ ಪರಿಶುದ್ಧವಾದ ನಡವಳಿಕೆಯು ಭಕ್ತಿಯು ಉಳ್ಳವರಾಗಿ ಇರಬೇಕಲ್ಲ. ಹೌದು ಪ್ರಿಯರೇ, ಯೇಸು ಬರುತ್ತಿದ್ದಾನೆ. ಆ ದಿನವನ್ನು ನಾವು ಪರಿಶುದ್ಧವಾಗಿಯೂ ಭಕ್ತಿ ಉಳ್ಳವರಾಗಿಯೂ ಎದುರು ನೋಡುತ್ತಾ ಇರಬೇಕೆಂದು ದೇವರ ವಾಕ್ಯ ಹೇಳುತ್ತಿದೆ ಪ್ರಿಯರೇ. ಸೂರ್ಯ ಚಂದ್ರ ನಕ್ಷತ್ರ ಉರಿದು ಕರಿಯು ಹೋಗುತ್ತವೆ, ಆದರೆ ನಾವು ದೇವರ ವಾಗ್ದಾನವನ್ನು ನಂಬಿ ನೂತನ ಆಕಾಶ ಮಂಡಲ, ನೂತನ ಭೂಮಂಡಲವನ್ನು ಎದುರು ನೋಡ್ತಾ ಇದ್ದೇವೆ ಪ್ರಿಯರೇ. ನೂತನ ಆಕಾಶ, ನೂತನ ಭೂಮಂಡಲ ಇದೆ ಪ್ರಿಯರೇ. ಪರಲೋಕದಲ್ಲಿ ದೇವರು ನಮಗಾಗಿ ಸಿದ್ಧ ಮಾಡಿಟ್ಟಿದ್ದಾನೆ. ಅಥವಾ ಇದೇ ಆಕಾಶ ಭೂಮಿ ದೇವರ ಮಕ್ಕಳ ರಕ್ಷಣೆಯ ಪದವಿಯಲ್ಲಿ ಭಾಗಿಯಾಗುತ್ತದೆ ಪ್ರಿಯರೇ. ನಾವು ರೋಮಪತ್ರಿಕೆ ಎಂಟನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ರೋಮನ್ಸ್ ಚಾಪ್ಟರ್ ಏಯ್ಟ್ ವರ್ಸ್ ಇಲ್ಲಿ ನೋಡುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಹೌದು ಪ್ರಿಯರೇ, ಇಲ್ಲಿ ರೋಮಪತ್ರಿಕೆ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಿಂದ ಪ್ರಿಯರೇ, Romans chapter eight verse eighteenth word. ಇಲ್ಲಿ ಈಗ ದೇವಪುತ್ರರು ಜಗತ್ತು ನರಳುತ್ತಿದ್ದರೂ ಮುಂದೆ ಜಯೋತ್ಸಾಹವಾಗುವುದು. ಪೀಠಿಕೆ. ಈಗ ದೇವಪುತ್ರರು ಜಗತ್ತು ನರಳುತ್ತಾ ಇದ್ದರೂ ಮುಂದೆ ಜಯೋತ್ಸವ ಆಗುವುದಂತ ಪ್ರಿಯರೇ. ಅಂದರೆ ಯೇಸುವನ್ನು ವಿಶ್ವಾಸಿಸುವುದರಿಂದ ನಮಗೆ ಆ ಕೆಲವು ಒಳ್ಳೆಯ ಕಾರ್ಯ ಮಾಡಬೇಕಾಗಿರ್ತದೆ. ಒಳ್ಳೆಯ ಮಾರ್ಗದಲ್ಲಿ ನಡೆಯುವಾಗ ನಮಗೆ ವಿರೋಧಿಯಾಗಿರುವ ದೇವರಿಗೆ ದೇವರಾಗಬೇಕೆಂದು ಬಯಸಿ ದೇವರ ಲೋಕದಿಂದ ಬಿದ್ದಿರುವ ಪಿಶಾಚನು, ಘಟಸರ್ಪನು, ಸೈತಾನನು ಎಂತಲೂ ಹೆಸರುಳ್ಳ ಆ ಕೆಟ್ಟ ಶಕ್ತಿ ಇದೆ ಪ್ರೇರೆ. ಅದು ಆ ದೇವರ ಮಕ್ಕಳನ್ನು ವಿರೋಧಿಸುತ್ತದೆ. ಆಗ ಈಗ ದೇವಪುತ್ರರು ಜಗತ್ತು ನರಳುತ್ತಾ ಇದ್ದರೂ ಮುಂದೆ ಜಯೋತ್ಸವವಾಗುವುದು ಪ್ರೇರೆ. ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮೆಯನ್ನು ಆಲೋಚಿಸಿ, ರೋಮ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಿಂದ ಪ್ರೇರೆ, ರೋಮ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಿಂದ ಇಪ್ಪತ್ತೊಂದರವರೆಗೆ, Romans chapter eight verse eighteen to twenty one. ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮೆಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇನೆ. ದೇವಪುತ್ರರ ಮಹಿಮೆಯು ಯಾವಾಗ ಪ್ರತ್ಯಕ್ಷವಾದೀತೆಂದು ಜಗತ್ತು ಬಹು ಲವಲವಿಕೆಯಿಂದ ಎದುರು ನೋಡುತ್ತಿರುವುದು. ಹೌದು ಪ್ರಿಯರೇ, ಈ ಜಗತ್ತು ಕೂಡ, ಈ ಭೂಮಿ, ಆಕಾಶ, ಸೂರ್ಯ, ಚಂದ್ರನ ನಕ್ಷತ್ರ, ಅಂದರೆ ಆ ಸ್ವರ್ಗದಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ಅವಶ್ಯಕತೆ ಇಲ್ಲ ಪ್ರಿಯರೇ. ದೇವರೇ ಬೆಳಕು ಅಲ್ಲಿ. ಅಲ್ಲಿ ದೇವಾಲಯ ಕೂಡ ಇರುವುದಿಲ್ಲ. ಯಾಕಂದರೆ ದೇವಾಲಯ ನನ್ನ ನನ್ನ ದೇವಾಲಯ ಈ ಅನೇಕ ಡಿನಾಮಿನೇಷನ್ ಇವೆ, ಅಲ್ಲಿ ಕೂಡ ಅದೇ ರೀತಿ ಒಬ್ಬರಿಗೊಬ್ಬರು ಕಚ್ಚಾಡಬಹುದು. ಅದಕ್ಕೆ ಅಲ್ಲಿ ಡಿನಾಮಿನೇಷನ್ ಇಲ್ಲ ಪ್ರಿಯರೇ. ಅದೇ ಅದರಂತೆ ಇಲ್ಲಿ ಕೂಡ ಡಿನಾಮಿನೇಷನ್ ಭೇದ ಭಾವ ಇಡಬಾರ್ದು. ಆದರೆ ದೇವರ ವಾಕ್ಯದ ಪ್ರಕಾರ ನಡೆಯುವುದು ಮುಖ್ಯ ಪ್ರಿಯರೇ. ತಪ್ಪಿದರೆ ಸರಿಪಡಿಸಿಕೊಳ್ಬೇಕು. ಮತ್ತೆ ಹೀಗೆ ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಾ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇನೆ. ದೇವರ ಪುತ್ರರ ಮಹಿಮೆಯು ಯಾವಾಗ ಪ್ರತ್ಯಕ್ಷವಾದೀತೆಂದು ಜಗತ್ತು ಬಹ ಬಹು ಲವಲವಿಕೆಯಿಂದ ಎದುರು ನೋಡುತ್ತಿರುವುದು. ಈ ಜಗತ್ತು ಕೂಡ ದೇವರ ಪುತ್ರರ ಪದವಿ ಯಾವಾಗ ಪ್ರತ್ಯಕ್ಷವಾದೀತೆಂದು ಎದುರು ನೋಡ್ತಾ ಇದೆ ಅಂತ ಪ್ರೇರೆ. ಅಂದರೆ ಜಗತ್ತು ಅಂದರೆ ಈ ಆಕಾಶ, ಈ ಭೂಮಿ ಕೂಡ ದೇವರ ಮಕ್ಕಳ ಪದವಿಯಲ್ಲಿ, ಅಂದರೆ ಸ್ವರ್ಗದ ಆ ಪದವಿಯಲ್ಲಿ ಭಾಗಿಯಾಗುತ್ತದೆ ಎಂದು ಅರ್ಥ. ಮತ್ತು ಇಪ್ಪತ್ತನೇ ವಾಕ್ಯ, ಎಂಟನೇ ಅಧ್ಯಾಯ, ರೋಮ ಎಂಟನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ, ಜಗತ್ತು ವ್ಯರ್ಥತ್ವಕ್ಕೆ ಒಳಗಾಯಿತು, ಹೀಗೆ ಒಳಗಾದದ್ದು ಸ್ವೇಚ್ಛೆಯಿಂದಲ್ಲ, ಅದನ್ನು ಒಳಪಡಿಸಿದವನ ಸಂಕಲ್ಪದಿಂದಲೇ. ನೋಡ್ರಿ, ಇಡೀ ಜಗತ್ತು ವ್ಯರ್ಥತ್ವಕ್ಕೆ ಒಳಗಾಗಿದೆ ಅಂತೆ. ಅಂದರೆ ಮನುಷ್ಯನು ದೇವರನ್ನು ಬಿಟ್ಟು ತನ್ನದೇ ಆದಿಯಲ್ಲಿ ಹಾದಿಯಲ್ಲಿ ಹೋಗುತ್ತಿದ್ದಾನೆ, ತನ್ನದೇ ಆದ ಜ್ಞಾನವನ್ನು ಮೆಚ್ಚಿಕೊಂಡಿದ್ದಾನೆ, ತನ್ನದೇ ಆದ ಒಂದು ಗುರಿಯನ್ನು ಹೊಂದಿದ್ದಾನೆ. ಆದುದರಿಂದ ಈ ಜಗತ್ತು ವ್ಯರ್ಥತ್ವಕ್ಕೆ ಒಳಗಾಯಿತು. ವ್ಯರ್ಥ ಅಂದರೆ ಪ್ರೇರೆ, ದೇವರು ದೇವರನ್ನು ದೇವರೆಂದು ಗೌರವಿಸದೆ ದೇವರು ಕೊಟ್ಟ ಆ ಸೂರ್ಯ ಚಂದ್ರ ನಕ್ಷತ್ರ ಬೆಳಕಿಗಾಗಿ, ಆ ಗಾಳಿ ಮಳೆ ನೀರಿಗಾಗಿ, ಅನ್ನ ವಸ್ತ್ರಗಳಿಗಾಗಿ, ಆರೋಗ್ಯಕ್ಕಾಗಿ ಕೃತಜ್ಞತೆ ಸಲ್ಲಿಸಲಿಲ್ಲ. ಅನುದಿನ ಜೀವಿತದಲ್ಲಿ ದೇವರ ಪ್ರಜ್ಞೆಯಿಂದ ತುಂಬಿಕೊಳ್ಳಲಿಲ್ಲ. ದೇವರಿಗೆ ಕೊಡಬೇಕಾದ ಆ ಗೌರವ, ಆ ಕೀರ್ತನೆ, ಆ ಸ್ತುತಿ, ಆ ಕೊಂಡಾಟ, ಆ ಪ್ರಾರ್ಥನೆ ಮಾಡಲಿಲ್ಲ ಪ್ರೇರೆ. ಆದುದರಿಂದ ಜಗತ್ತು ವ್ಯರ್ಥತ್ವಕ್ಕೆ ಒಳಗಾಯಿತು. ವಿಗ್ರಹವನ್ನು, ಮೂರ್ತಿಗಳನ್ನು ದೇವರೆಂದು, ವಿಷಸರ್ಪಗಳನ್ನು ದೇವರೆಂದು, ಆ ಒಂದು ಸತ್ಕ್ರಿಯೆ ಮಾಡಿದ ಮನುಷ್ಯರನ್ನೇ ದೇವರೆಂದು, ಆ ನಾಯಿ, ಆನೆ ಅಥವಾ ಇನ್ನಿತರೆ ಪಕ್ಷಿಗಳನ್ನು, ವಿಷಸರ್ಪವನ್ನು, ಸರ್ಪವನ್ನು ದೇವರುಗಳೆಂದು ಪೂಜಿಸುತ್ತಾ ಜಗತ್ತು ವ್ಯರ್ಥತ್ವಕ್ಕೆ ಒಳಗಾಯಿತು ಪ್ರೇರೆ. ಹೀಗೆ ಒಳಗಾದದ್ದು ಸ್ವೇಚ್ಛೆಯಿಂದಲ್ಲ, ಅದನ್ನು ಒಳಪಡಿಸಿದವನ ಸಂಕಲ್ಪದಿಂದಲೇ. ಹೌದು ಪ್ರೇರೆ, ದೇವರೇ ಒಳಪಡಿಸಿದಂತ ಪ್ರೇರೆ, ದೇವರೇ ಒಳಪಡಿಸಿದ. ಯಾಕಂದರೆ ದೇವರು ಯೇಸು ಕ್ರಿಸ್ತನನ್ನು ನಂಬುವಂತೆ ಮಾಡಿ ಮಾಡಿ ಯಾರ್ಯಾರು ಯೇಸುವನ್ನು ನಂಬುತ್ತಾರೋ ದೇವಕುಮಾರನೆಂದು, ದೇವರೆಂದು, ಆವಾಗ ಸತ್ಯ ಅರಿತುಕೊಳ್ತಾರೆ ಪ್ರೇರೆ. ಏನೆಂದು? ಈ ಜಗತ್ತು ವ್ಯರ್ಥತ್ವಕ್ಕೆ ಒಳಗಾಗಿದೆ, ಒಳಗಾಗಿದ್ದು ಸ್ವೇಚ್ಛೆಯಿಂದಲ್ಲ, ಒಳಪಡಿಸಿದ ಆತನ ಇಚ್ಛೆಯಿಂದ. ಆದ್ದರಿಂದ ನಾವು ಈಗ ಯೇಸು ಕ್ರಿಸ್ತನನ್ನು ಕಳಿಸಿದ್ದಾನೆ ಪ್ರೇರೆ. ಆ ವ್ಯರ್ಥತ್ವವಾದ ಆ ಜಗತ್ತಿನೊಳಗಿಂದ ನೀವು ಹೊರಗಡೆ ಬನ್ನಿರಿ, ಸ್ವೇಚ್ಛೆಯಾಗಿ ಯೇಸುವನ್ನು ನಂಬಿರಿ. ಈ ನೀನು ಸ್ವೇಚ್ಛೆಯಿಂದ ನಂಬಬೇಕು, ಬೇರೆಯವರು ಹೇಳಿದ್ದರಿಂದಲ್ಲ. ಅವರು ಹೇಳಿದ್ದು ಸತ್ಯ ಇದ್ದದ ಇಲ್ಲ ಎಂದು ಪರೀಕ್ಷಿಸಬೇಕು. ಇದು ಸತ್ಯ ಇದೆ ಪ್ರೇರೆ ಯೇಸುವಿನ ಮಾರ್ಗ. ಆಗ ನಾವು ಜಗತ್ತಿನ ವ್ಯರ್ಥತ್ವದೊಳಗಿಂದ ಹೊರಗಡೆ ಬರ್ತೇವೆ ಪ್ರೇರೆ. ಹೀಗೆ ಒಳಪಡಿಸಿದಾತನ ಸಂಕಲ್ಪದಿಂದ ನಾವು ಬಿಡುಗಡೆ ಆಗುತ್ತೇವೆ. ಹೌದು ಪ್ರಿಯರೇ. ಆದರೂ ಅದಕ್ಕೊಂದು ನಿರೀಕ್ಷೆಯುಂಟು. ಈ ಜಗತ್ತಿಗೊಂದು ನಿರೀಕ್ಷೆ ಇದೆ ಪ್ರಿಯರೇ. ಏನೆಂದರೆ ಆ ಜಗತ್ತು ಕೂಡ ನಾಶದ ವಶದಿಂದ ಬಿಡುಗಡೆಯಾಗಿ ದೇವರ ಮಕ್ಕಳ ಮಹಿಮೆಯುಳ್ಳ ವಿಮೋಚನೆಯಲ್ಲಿ ಪಾಲು ಹೊಂದುವುದೇ. ಈ ಜಗತ್ತಿಗೆ ಕೂಡ ಒಂದು ನಿರೀಕ್ಷೆ ಇದೆ ಅಂತೆ. ಅದೇನೆಂದರೆ ಈ ಜಗತ್ತು ಕೂಡ ನಾಶದ ವಶದಿಂದ, ಅಂದರೆ ಬೆಂಕಿಯ ಮಳೆ ಸುರಿಯಲು ಹೊರಟಿದೆ ಪ್ರಿಯರೇ. ಯೇಸು ಆಗಮಿಸುವಾಗ ಆತನ ಜನರನ್ನು ಕರೆದುಕೊಂಡು ಹೋಗ್ತಾನೆ. ನಂತರ ಏಳು ವಿಪತ್ತುಗಳು ಇವೆ, ನಂತರ ನಾಶನ ಇದೆ ಪ್ರಿಯರೇ. ಬೆಂಕಿಯ ಮಳೆಯಿಂದ ಭೂಮಿ ಅದರಲ್ಲಿರುವುದೆಲ್ಲವೂ ಸುಟ್ಟು ಹೋಗುತ್ತದೆ ಎಂದು ವಾಕ್ಯ ಹೇಳುತ್ತಿದೆ ಪೇತ್ರನ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ. ಈ ಜಗತ್ತು ಕೂಡ ದೇವರ ಮಕ್ಕಳ ಆ ಮಹಿಮಾ ಮಹಿಮೆಯು ಪ್ರತ್ಯಕ್ಷವಾಗುವಾದೀತೆಂದು ಬಹು ಬಹು ಲವಲವಿಕೆಯಿಂದ ಎದುರು ನೋಡುತ್ತಿದೆ. ಯಾಕಂದರೆ ಅದರಲ್ಲಿ ಒಂದು ಅಂಶ ಪಾಲ್ಗೊಳ್ತದೆ ಪ್ರಿಯರೇ. ಇವಾಗ ಯೇಸು ಕ್ರಿಸ್ತನು ಹೇಳಿದ್ದಾನೆ, ಇಕ್ಕಟ್ಟಾದ ಬಾಗಿಲಲ್ಲಿ ಒಳಕ್ಕೆ ಹೋಗಲು ಸರ್ವ ಪ್ರಯತ್ನ ಮಾಡಿರಿ, ನಾಶನಕ್ಕೆ ಹೋಗುವ ಬಾಗಿಲು ಅಗಲವಾಗಿದೆ, ಭೂಮಿಯ ಅಥವಾ ಬಹುಜನರು ಅದರಲ್ಲಿ ಹೋಗುವರು. ಆದರೆ ಇಕ್ಕಟ್ಟಾದ ಬಾಗಿಲಲ್ಲಿ ಹೋಗುವವರು ಸ್ವಲ್ಪ ಜನ. ಇಕ್ಕಟ್ಟಾದ ಬಾಗಿಲು ಸ್ವಲ್ಪ ಜನ ಕಂಡುಕೊಳ್ಳುತ್ತಾರೆ. ಅಮರ ದಾರಿ, ಅಮರ ಜೀವದ ದಾರಿ ಸ್ವಲ್ಪ ಜನ ಕಂಡುಕೊಳ್ಳುತ್ತಾರೆ ಎಂದು ಹೇಳಿದ್ದಾನೆ ಪ್ರಿಯರೇ. ನೂರರಲ್ಲಿ ಹತ್ತು ಜನ. ಹೌದು, ಅವರು ಮಾತ್ರ ಅವರಿಗೆ ಸೇವೆ ಮಾಡಲು ಈ ಜಗತ್ತು, ಈ ಆಕಾಶ ಭೂಮಿ ಬಹು ಲವಲವಿಕೆಯಿಂದ ಎದುರು ನೋಡುತ್ತಿದೆ ಅಂತ ಪ್ರಿಯರೇ. ಅಲ್ಲಿ ಪಾಪ ಇರುವುದಿಲ್ಲ, ಅಲ್ಲಿ ನೀತಿ ಮಾತ್ರ, ದೈವ ದೈವತ್ವ ದೈವಜ್ಞಾನ ಮಾತ್ರ ವಾಸಿಸುತ್ತಿರ್ತದೆ. ಅಲ್ಲಿ ಮರಣ ಇಲ್ಲ, ದುಃಖ ಗೋಳಾಟ ಇಲ್ಲ ಪ್ರಿಯರೇ. ಜಗತ್ತು ಕೂಡ ಆ ಏನಂದರೆ ನಾಶದ ವಶದಿಂದ ಬಿಡುಗಡೆಯಾಗಿ ದೇವರ ಮಕ್ಕಳ ಮಹಿಮೆಯುಳ್ಳ ವಿಮೋಚನೆಯಲ್ಲಿ ಪಾಲು ಹೊಂದುವುದೇ ಅದರ ನಿರೀಕ್ಷೆ ಪ್ರಿಯರೇ. ನಾವು ಕೂಡ ಇಂದು ಮನುಷ್ಯರು ಎಷ್ಟು ಸುವಾರ್ತೆ ಸಾರುತ್ತಿದ್ದಾರೆ, ಅನೇಕರು ವಿಶ್ವಾಸತಿಲ್ಲ. ವಿಶ್ವಾಸ ಇದ್ದವರು ಕೂಡ ಲೋಕದ ಆಶಾಪಾಶಗಳಿಂದಾಗಿ ಆ ನಿಜವಾದ ವಿಶ್ವಾಸದೆ ಲೌಕಿಕವಾಗಿ ಆಶಾಪಾಶಗಳಿಗಾಗಿ ಲೋಕದ ಆಶೀರ್ವಾದಗಳಿಗಾಗಿ ವಿಶ್ವಾಸವಿಟ್ಟಿದ್ದಾರೆ. ಅವು ದೊರಕದೆ ಹೋದಾಗ ಅವರು ಇರುವ ವಿಶ್ವಾಸವನ್ನು ಕಳೆದುಕೊಳ್ತಿದ್ದಾರೆ. ಹೌದು ಪ್ರಿಯರೇ, ನಾವು ಪರಲೋಕ ರಾಜ್ಯಕ್ಕಾಗಿ ವಿಶ್ವಾಸ ಬೇಕು. ಆ ವ್ಯರ್ಥತ್ವಕ್ಕೆ ಒಳಗಾದ ಈ ಲೋಕಕ್ಕೋಸ್ಕರ ಜೀವಿಸಬಾರದು ಪ್ರಿಯರೇ. ಯೇಸುವನ್ನು ವಿಶ್ವಾಸವುದಾದರೆ ನಾವು ಆತನ ಬರುವಿಕೆಯನ್ನು ಎಷ್ಟೋ ಪರಿಶುದ್ಧತೆಯಿಂದಲೂ ಭಯಭಕ್ತಿಯಿಂದಲೂ ಎದುರು ನೋಡಬೇಕಾಗಿದೆ ಪ್ರಿಯರೇ. ಅಂಥವರು ಯೇಸುವಿಗೆ ಬೇಕಾಗಿದೆ. ಹೌದು ಪ್ರಿಯರೇ, ನಾಶದ ವಶದಿಂದ ಬಿಡುಗಡೆಯಾಗಿ ದೇವರ ಮಕ್ಕಳ ವಿಮೋಚನೆಯಲ್ಲಿ ಪಾಲು ಹೊಂದುವುದೇ ಆ ಈ ಲೋಕಕ್ಕೆ ಒಂದು ನಿರೀಕ್ಷೆ ಇದೆ ಪ್ರಿಯರೇ. ವಿನಾಶದ ವಶದಿಂದ ತಪ್ಪಿಸಿಕೊಳ್ತದಂತೆ ಈ ಲೋಕ ಕೂಡ. ತೊಂಬತ್ತು ಪರ್ಸೆಂಟ್ ನಾಶ ಆದರೂ ಕೂಡ ಭೂಮಿ ಆಕಾಶ ಅದರಲ್ಲಿರುವುದು ಹತ್ತು ಪರ್ಸೆಂಟ್ ದೇವರ ಮಕ್ಕಳ ರಕ್ಷಣೆ ಆಗುವುದರಿಂದ ದೇವರ ಮಕ್ಕಳಿಗೆ ಸೇವೆ ಮಾಡಿದ ಈ ಭೂಮಿ ಆಕಾಶ ಇದರಲ್ಲಿರುವ ಕೆಲವು ಜೀವಿ ಅಥವಾ ಸೃಷ್ಟಿ ರಕ್ಷಣೆ ಪಾಲ್ಗೊಂಡು ಪಾಲು ಹೊಂದುತ್ತದೆ ಪ್ರೇರೆ. ಜಗತ್ತು ವಿನಾಶದ ವಶದಿಂದ ಬಿಡುಗಡೆಯಾಗಿ ದೇವರ ಮಕ್ಕಳ ಮಹಿಮೆಯುಳ್ಳ ವಿಮೋಚನೆಯಲ್ಲಿ ಪಾಲು ಹೊಂದುವುದೇ. ಹೌದು ಪ್ರೇರೆ, ಅದೇ ಜಯೋತ್ಸಾಹ. ಹೌದು ಪ್ರೇರೆ, ಆ ಒಳಪಡಿಸಿದ ಆತನ ಸಂಕಲ್ಪದಿಂದ ವ್ಯರ್ಥತ್ವಕ್ಕೆ ಒಳಗಾಗಿದೆ. ಈಗ ದೇವರ ಮಕ್ಕಳಿಗೋಸ್ಕರ ಆ ಸಂಕಲ್ಪದಿಂದ ಹೊರಗಡೆ ಬರ್ತಾರೆ ಪ್ರೇರೆ. ದೇವರು ಕಾಪಾಡುತ್ತಾನೆ. ಹೌದು, ನಾವು ಮುಂದಿನ ವಾಕ್ಯ ನೋಡೋದಾದರೆ, ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಿರಿ ಎಂಬ ಬೋಧನೆಯಲ್ಲಿ ಮುಂದಿನ ವಾಕ್ಯ ನೋಡೋದಾದರೆ ಪ್ರೇರೆ, ಪೇತ್ರನ ಪತ್ರಿಕೆ ಒಂದನೇ ಅಧ್ಯಾಯ ಒಂದನೇ ಪೇತ್ರ ಒಂದನೇ ಅಧ್ಯಾಯ ಹದಿನೈದನೇ ವಾಕ್ಯ ಪ್ರೇರೆ. First Peter chapter one verse fifteenth word. ಇಲ್ಲಿ ಓದುವುದಾದರೆ, ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರಿ. ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು ಎಂದು ಬರೆದದೆಯಲ್ಲ. ಹೌದು ಪ್ರೇರೆ, ನಾವು ಅಂಶದಲ್ಲಿ ನೋಡಿಕೊಂಡೆವು. ಪೇತ್ರನ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಭಾಗದಿಂದ ನೋಡುತ್ತಿದ್ದೇವೆ, ಓದಿಕೊಂಡೆವು. ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ನಡೆಯಬೇಕೆಂಬ ಬೋಧನೆ. ಹೌದು ಪ್ರಿಯರೇ, ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ಕಾಣುವಂತಿಲ್ಲ. ಈ ಇಲ್ಲೋ ಯೇಸು ಬರುವುದಕ್ಕಿಂತ ಮೊದಲು ಈಗ ವಿಶ್ವಾಸ ಇಟ್ಟು ನಾವು ಕೂಡ ಯೇಸುವಿನ ಸ್ವರವನ್ನು ಕೇಳಲು ಸಾಧ್ಯವಿಲ್ಲ. ಬೈಬಲಲ್ಲಿ ಬರೆದಿಟ್ಟಿರುವ ಪ್ರಕಾರ ಪರಿಶುದ್ಧತೆ ಇಲ್ಲದೆ ನಡೆಯಲು ಕೂಡ ಸಾಧ್ಯವಿಲ್ಲ. ಪರಿಶುದ್ಧತೆ ಆ ರಕ್ಷಣಾ ವಸ್ತ್ರ ಪ್ರೇರೆ. ಪರಿಶುದ್ಧತೆ ನಂತರವೇ ದೇವರು ಮುಂದಿನ ಕಾರ್ಯಗಳನ್ನು ಮಾಡುತ್ತಾನೆ. ಹೌದು, ಆತನು ಬರುವಾಗ ಕೂಡ ಪರಿಶುದ್ಧರನ್ನು ನೀತಿವಂತರನ್ನೇ ತೆಗೆದುಕೊಂಡು ಹೋಗುತ್ತಾನೆ. ಪರಿಶುದ್ಧನು ಇನ್ನೂ ಪರಿಶುದ್ಧತೆಯನ್ನು ಅನುಸರಿಸಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಅಶುದ್ಧನು ತನ್ನನ್ನು ಇನ್ನೂ ಅಶುದ್ಧ ಮಾಡಿಕೊಳ್ಳಲಿ.